Pratidina Devara Vakya.
ಆದಿಕಾಂಡ 12ನೇ ಅಧ್ಯಾಯ 1 ಮತ್ತು 2ನೇ ವಾಕ್ಯಗಳು. ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದ ನಿಧಿಯಾಗುವೆ. ಈ ವಾಕ್ಯದಲ್ಲಿ ದೇವರು ಅಬ್ರಹಾಮನನ್ನು ಕರೆಯುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ದೇವರು ಅಬ್ರಹಾಮನೊಟ್ಟಿಗೆ ಮಾತನಾಡಿ ಕೆಲವೊಂದು ವಿಷಯಗಳನ್ನು ಬಿಡಬೇಕೆಂಬುದಾಗಿ, ಹಾಗೆ ಕೆಲವೊಂದು ವಿಷಯಗಳನ್ನು ನಾನು ನಿನಗೆ ಕೊಡುತ್ತೇನೆಂಬುದಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ. ಅದು ಎಂಥವು ಅಂದರೆ, ಅಲ್ಲಿಯವರೆಗೂ ಅವನದ್ದು ಎಂಬುದಾಗಿ ಅವನು ಏನೇನನ್ನೆಲ್ಲ ನೆನೆಸಿಕೊಂಡಿದ್ದನೋ, ಅಂದರೆ ಸ್ವದೇಶ, ಬಂಧು ಬಳಗ, ತಂದೆಯ ಮನೆ, ಇದೆಲ್ಲವನ್ನೂ ಕೂಡ ಅಬ್ರಹಾಮನು ತನ್ನದು ಎಂಬುದಾಗಿ ಭಾವಿಸಿದ್ದನು. ಆದರೆ ಅದೆಲ್ಲವನ್ನೂ ಬಿಟ್ಟು ನಿನ್ನದಲ್ಲದೆ ಇರುವಂಥ ಒಂದು ಆಶೀರ್ವಾದವನ್ನ, ನಿನ್ನ ಬಲಕ್ಕೆ ನಿನ್ನ ಸಾಮರ್ಥ್ಯಕ್ಕೆ ಮೀರಿದಂಥ ಮೇಲುಗಳನ್ನ ನಾನು ನಿನಗೆ ಕೊಡುತ್ತೇನೆ, ಹೊರಟು ಬಾ ಎಂಬುದಾಗಿ ದೇವರವನನ್ನ ಕರೆಯುವಾಗ ಎಲ್ಲಿಗೆ ಹೋಗಬೇಕೆಂಬುದಾಗಿ ತಿಳಿಯದು, ಹೋಗುವಂಥ ಸ್ಥಳದ ಕುರಿತಾಗಿ ಯಾವ ಮಾಹಿತಿ ಕೂಡ ಇಲ್ಲ, ಅಲ್ಲಿ ಹೇಗೆ ವಾಸಿಸುವುದು, ಅಲ್ಲಿ ಅನುಕೂಲತೆಗಳಿದೆಯಾ, ಜನರು ಹೇಗಿದ್ದಾರೆ, ಸುರಕ್ಷಿತವಾಗಿರಬಹುದಾ, ಇದ್ಯಾವುದರ ಒಂದು ಸುಳಿವೇ ಇಲ್ಲದೆ ಇದ್ದರೂ ದೇವರು ಹೇಳಿದ ಮಾತಿಗೆ ಅಬ್ರಹಾಮನು ವಿಧೇಯನಾಗಿ ಇರುವುದನ್ನ ಬಿಟ್ಟು ದೇವರು ಕೊಡುತ್ತೇನೆಂಬುದಾಗಿ ಹೇಳಿದಂಥ ಕಾರ್ಯಗಳನ್ನು ಹೊಂದುವಂತೆ ದೇವರ ಮೇಲೆ ನಂಬಿಕೆಯುಳ್ಳವನಾಗಿ ಹೊರಟನು. ಅದೇ ಪ್ರಕಾರವಾಗಿ ಅವನ ಜೀವಿತವೂ ಕೂಡ ದೇವರಿಂದ ಕೊಡಲ್ಪಟ್ಟಂಥ ಸಕಲ ವಿಧವಾದಂಥ ಆಶೀರ್ವಾದಗಳಿಂದಲೂ ಮೇಲುಗಳಿಂದಲೂ ಅಲಂಕರಿಸಲ್ಪಟ್ಟಿತು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಂದು ವಿಷಯಗಳನ್ನು ನಾವು ಬಿಡಬೇಕೆಂಬುದಾಗಿ, ಅದರಲ್ಲೂ ನಮ್ಮದು ಎಂಬುದಾಗಿ ಅಂದುಕೊಂಡಂಥ ಅನೇಕ ಕಾರ್ಯಗಳನ್ನು ನಾವು ತ್ಯಜಿಸಬೇಕೆಂಬುದಾಗಿ ದೇವರು ಹೇಳುತ್ತಾರೆ. ಅದಕ್ಕೆ ಕಾರಣ ನಮ್ಮದಲ್ಲದೆ ಇರುವಂಥ, ನಮ್ಮ ಬಲಕ್ಕೆ ಮೀರಿದಂಥ, ನಮ್ಮ ಸಾಮರ್ಥ್ಯಕ್ಕೆ ಮೀರಿದಂಥ, ನಾವು ಎಂದಿಗೂ ಕೂಡ ಊಹಿಸಿ ಕೂಡ ನೋಡದೇ ಇರುವಂಥ ಆಶೀರ್ವಾದಗಳನ್ನು ನಮ್ಮ ಜೀವಿತಗಳಲ್ಲಿ ಅನುಗ್ರಹಿಸುವುದಕ್ಕಾಗಿ. ಆದ್ದರಿಂದ ದೇವರೊಂದನ್ನು ಬಿಡುವುದಕ್ಕೆ ಹೇಳುವಾಗ ಅದನ್ನು ಬಿಟ್ಟು ಬಿಡಿ, ಹೊಂದಬೇಕಾದನ್ನು ಹೊಂದುತ್ತೇನೆಂಬಂಥ ನಂಬಿಕೆಯಿಂದ ದೇವರು ಹೇಳಿದ ಮಾರ್ಗದಲ್ಲಿ ಜೀವಿತವನ್ನು ಮುನ್ನಡೆಸಿರಿ. ಖಂಡಿತವಾಗಿ ಪ್ರತಿಯೊಂದು ವಿಷಯಗಳು ಕೂಡ ದೇವರು ಹೇಗೆ ಹೇಳಿದ್ದಾರೋ ಹಾಗೆ ನಿಮ್ಮ ಜೀವಿತಕ್ಕೆ ಅನುಗ್ರಹಿಸಲ್ಪಡುತ್ತದೆ. ಸಕಲ ಸಮೃದ್ಧಿಯಿಂದಲೂ ಶ್ರೇಷ್ಠತೆಗಳಿಂದಲೂ ಜೀವಿತವು ಅಲಂಕರಿಸಲ್ಪಡುತ್ತದೆ. ಆದ್ದರಿಂದ ಅಬ್ರಹಾಮನಲ್ಲಿದ್ದಂಥ ವಿಧೇಯತೆ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ತೋರ್ಪಡಲಿ. ದೇವರಿಗೆ ಮೆಚ್ಚುಗೆಯಾಗಿ ನಡೆಯೋಣ ಎಂಬಂಥ ತೀರ್ಮಾನದಿಂದ, ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನೊಂದು ಅಬ್ರಹಾಮನನ್ನ ಕರೆಯುವಾಗ ಅವನು ತನ್ನದೆಂಬುದಾಗಿ ಅಂದುಕೊಂಡಂಥ ಕಾರ್ಯಗಳನ್ನು ಬಿಟ್ಟು ನೀನು ಅವನಿಗೆ ಕೊಡುತ್ತೇನೆಂಬುದಾಗಿ ಹೇಳಿದಂಥ ಕಾರ್ಯಗಳನ್ನು ಹೊಂದುವುದಕ್ಕಾಗಿ ಅವನಿನ ಮೇಲೆ ನಂಬಿಕೆಯಿಂದ ಹೊರಟ ಹಾಗೆ ದಿವಸಗಳಲ್ಲಿ ಕರ್ತನೆ, ನಮ್ಮ ಜೀವಿತಗಳಲ್ಲಿ ಕೂಡ ಅನೇಕ ಕಾರ್ಯಗಳನ್ನು ನೀನು ನಮಗೋಸ್ಕರ ಸಿದ್ಧ ಮಾಡಿಟ್ಟಿದ್ದೀಯಾ, ನೀನು ನಮ್ಮ ಕುರಿತಾಗಿ ಯೋಚಿಸಿಟ್ಟಿದ್ದೀಯಾ. ಅದನ್ನೆಲ್ಲವನ್ನಪ್ಪ ಖಂಡಿತವಾಗಿ ನೀವು ನಮ್ಮ ಜೀವಿತದಲ್ಲಿ ಅನುಗ್ರಹಿಸುತ್ತೀರಾ. ಅದರ ನಂಬಿಕೆಯಿಂದಲೂ ದೃಢತೆಯಿಂದಲೂ ಸಮರ್ಪಣೆಯಿಂದಲೂ ಅಪ್ಪ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ಮುನ್ನಡೆಸುವುದಕ್ಕೆ ಸಹಾಯ ಮಾಡು. ಯಾವ ವಿಷಯದಲ್ಲಿ ಕೂಡ ಹಿಡಿದಿಟ್ಟು ಹಿಂಜಾರದೆ ಕರ್ತನೆ, ನಮ್ಮ ಜೀವಿತಗಳನ್ನಪ್ಪ ನಿನ್ನ ಮಾರ್ಗದಲ್ಲಿ ನಡೆಸುವುದಕ್ಕೂ ನಿನಗೆ ಅಪ್ಪ ಮೆಚ್ಚುಗೆಯಾಗಿ ಮುನ್ನಡೆಯುವುದಕ್ಕೂ ಸಹಾಯ ಮಾಡು. ಪ್ರತಿಯೊಂದು ಜೀವಿತಗಳಲ್ಲಿ ಕರ್ತನೆ ಇದುವರೆಗೂ ತಡೆಯಾಗಿದ್ದಂಥ ಆಶೀರ್ವಾದಗಳು ಮೇಲುಗಳು ಅನುಗ್ರಹಿಸಲ್ಪಡಲಿ. ನಿನ್ನ ಆಶೀರ್ವಾದದ ಮೇಲುಗಳಿಂದ ಅಪ್ಪ ಜೀವಿತಗಳನ್ನು ಅಲಂಕರಿಸು, ಮಾನಿಸು ಕರ್ತನೆ. ನಿನ್ನ ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನವನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.